ಎಲ್ಲರಿಗೆ ನಮಸ್ಕಾರಗಳು. ಆತ್ಮೀಯ ಮಿತ್ರರೇ, ಇತ್ತೀಚಿನ ಮೂರ್ನಾಲ್ಕು ದಿನಗಳಲ್ಲಿ ನಮ್ಮ ನೆಚ್ಚಿನ ನಾಯಕರು, ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಯವರ ಮೇಲೆ ವಿನಾಕಾರಣ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ನಾರಾಯಣಸ್ವಾಮಿ ಛಲವಾದಿ ಇವರು ಆರೋಪಗಳು. ನಾನೊಂದು ಮಾತು ಕೇಳಲು ಇಚ್ಛಿಸುತ್ತೇನೆ. ನಾರಾಯಣಸ್ವಾಮಿ ಛಲವಾದಿ ನಾರಾಯಣಸ್ವಾಮಿ ಅವರೇ, ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನಾವು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಬೆಂಗಳೂರಿಗೆ ಓಡಾಟ ಮಾಡಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ಬಂದಾಗ ಸದಾಶಿವನಗರದಲ್ಲಿ ಇದೇ ಥರ ಕಣ್ವ ಹಾಕ್ಕೊಂಡು ಖರ್ಗೆ ಸಾಹೇಬರ ಮನೆಯಲ್ಲಿ, ಮನೆ ಬಾಗಿಲಿನಲ್ಲಿ ಎಲ್ಲರಿಗೆ ಸ್ವಾಗತ ಕೋರ್ತಾ ಇರ್ತಿದ್ರಿ. ಯಾರನ್ನ ಬಂದರೆ ನಾವು ಬರ್ರಿ, ಎಲ್ಲಿ ಫಸ್ಟ್ ನಾವು ಯಾವಾಗಲೂ ಬರ್ತೀವಿ, ನಮ್ಮ ಯೂತ್ ಕಾಂಗ್ರೆಸ್ ಟೀಮ್ ಎಲ್ಲ ಬರ್ತಾ ಇತ್ತು, ನಿಮ್ಮನ್ನೇ ನೋಡೋದು. ಅರೆ ಯಾರಪ್ಪ ಇವರು ಅಂತ ನಾವು ಕೇಳ್ತಿದ್ವು. ಛಲವಾದಿ ನಾರಾಯಣ ಸ್ವಾಮಿ, ಕಾಂಗ್ರೆಸ್ ಲೀಡರ್, ಖರ್ಗೆ ಸಾಹೇಬರ ಕಟ್ಟಾಭಿಮಾನಿ. ಖರ್ಗೆ ಸಾಹೇಬರು ಇವರನ್ನು ಬೆಳೆಸ್ತಾ ಇದ್ದಾರೆ. ಓಹೋ ಹೋ ಹೋ, ನಾವು ಅನ್ಕೋತಿದ್ದೆವು ನಾರಾಯಣ ಸ್ವಾಮಿ ಛಲವಾದಿ ನಾರಾಯಣ ಸ್ವಾಮಿ ಅವರ ಹಂಗ. ರಾಜಕೀಯದಲ್ಲಿ ನಿಮಗೆ ಬೆಳೆಸಿರ್ತಕ್ಕಂಥ ನಿಮ್ಮ ರಾಜಕೀಯ ಗುರುನೇ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ನಾರಾಯಣ ಸ್ವಾಮಿ ಅವರೇ, ನಿಮ್ಗೆ ರಾಜಕೀಯ ಕಲಿಸಿಕೊಟ್ಟಿದ್ದು ಯಾರು? ರಾಜಕೀಯದಲ್ಲಿ ನಿಮಗೆ ನಾವು ನೋಡೋದಾಗ ನಿಂತ ನಿಮಗೆ ಎಷ್ಟೋ ಅಧಿಕಾರಗಳು, ಬೋರ್ಡ್ ಚೇರ್ಮನ್ಗಳಾದ್ರೆ ಬೇರೆ ಬೇರೆವಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ದೊಡ್ಡ ಅಧಿಕಾರಗಳು ಕೊಟ್ಟರು. ಇಂಥದ್ದೆಲ್ಲ ಕೊಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮನ್ನು ಬೆಳೆಸಿದ್ರೆ ನಿಮ್ಮ ರಾಜಕೀಯ ಗುರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ನಮ್ಮ ರಾಜಕೀಯ ಗುರುಗಳು ಕೂಡ ಖರ್ಗೆ ಸಾಹೇಬ್ರೆ. ಆದ್ರೆ ಗುರುಗೆ ತಾವು ಎಲ್ಲಿ ಗುರು ಸ್ಥಾನದಲ್ಲಿ ನೋಡ್ತಾ ಇದ್ದೀರಿ? ಈಗ ನಮ್ಗೆ ವಿದ್ಯಾಭ್ಯಾಸ ಕೊಟ್ಟಿರ್ತಾರ ಗುರುಗಳು, ಅವರನ್ನ ಬಂದ್ರೆ ನಮಸ್ಕಾರ ಗುರುಗಳೇ ಅಂತ ಆತ್ಮೀಯದಿಂದ ಮಾತಾಡ್ತೀವಿ. ಒಂದು ಸರಿ ತಾವು ಆತ್ಮಾವಲೋಕನ ಮಾಡಿಕೊಳ್ಳ್ರಿ. ಈಗ ನಾವು ಇಷ್ಟು ವಿದ್ಯಾಭ್ಯಾಸ ಮಾಡಿ ಒಂದು ಆಫೀಸರ್ ಆಗಿವಿ ಅಂತಂದ್ರೆ ಗುರು ಬಂದ್ರೆ ಒಂದು ನಮ್ಮ ಕಡೆ ತೆಲುಗು ಗಾದೆ ಮಾತು ಹೇಳ್ತಾರೆ, ಗುರುಲೇನಿ ವಿದ್ಯೆ ಗುಡ್ಡಿ ವಿದ್ಯೆ ಅಂದಂಗ. ಗುರು ಇರ್ಲಾರ್ದ ವಿದ್ಯೆ ಅದು ಕುರುಡ್ರಿದ್ದಂಗ. ನೀವು ರಾಜಕೀಯದಲ್ಲಿ ಬೆಳೆದು ರಾಜಕೀಯದಲ್ಲಿ ಅಧಿಕಾರಗಳನ್ನು ಪಡೆದುಕೊಂಡು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಆಶೀರ್ವಾದದಿಂದ ಎಷ್ಟೋ ಅಧಿಕಾರಗಳನ್ನು ಅನುಭವಿಸಿ ಇವತ್ತು ಪಕ್ಷ ಬಿಟ್ಟು ಹೋಗಿ ವಿನಾಕಾರಣ ಅವರ ಕುಟುಂಬದವರ ಮೇಲೆ ಆರೋಪಗಳು, ಖರ್ಗೆ ಸಾಹೇಬರ ಮೇಲೆ ಆಗಲಿ ಪ್ರಿಯಾಂಕಾ ಸಾಹೇಬರ ಮೇಲೆ ಆಗಲಿ. ಅವರು ಡೆವಲಪ್ಮೆಂಟ್ ಕಿಂಗ್ಸ್, ಇಡೀ ಕಲಬುರಗಿ ಜಿಲ್ಲೆ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತಿದೆ, ದೇಶಕ್ಕೆ ಗೊತ್ತಿದೆ.
ಐವತ್ತೆಂಟು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಖರ್ಗೆ ಸಾಹೇಬರು ಎಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ ಅಂತೇಳಿ. ತಾವು ಪಕ್ಷ ಬಿಟ್ಟು ಹೋಗೋಣ, ಬಿಜೆಪಿದವರು ಬಿಜೆಪಿದವ್ರದ್ದು ಏನ್ ಕೆಲಸ ಅದ? ಜನರ ಇದರಲ್ಲಿ ವಿಷ ಬಿತ್ತಿಸ್ತಕ್ಕಂಥದ್ದೇ ಬಿಜೆಪಿ ನಾಯಕರ ಕೆಲಸ. ತಾವು ಪಕ್ಷ ಬಿಟ್ಟು ಹೋದ್ರಿ, ಒಂದು ಅಧಿಕಾರ ನಿಮ್ಮ ಕೈಯಲ್ಲಿ ಕೊಟ್ಟಾರ, ಯಾವುದೋ ನಾಮ ಸದಸ್ಯರು ವಿಧಾನ ಪರಿಷತ್ ಸದಸ್ಯರು ಮಾಡ್ಯಾರ, ವಿಧಾ ಅಪೋಸಿಷನ್ ಲೀಡರ್ ಮಾಡ್ಯಾರ, ಆಯ್ತು. ತಾವು ಬಂದಂಗೆ ಬಾಯಿಗೆ ಬಂದಾಗನೇ ಮಾತಾಡೋದು. ಇಲ್ಲಿ ಚಿತ್ತಾಪುರಿಗೆ ಅಭಿವೃದ್ಧಿ ಮಾಡಿದವರು ಯಾರು? ಪ್ರಿಯಾಂಕ ಖರ್ಗೆ ಸಾಹೇಬ್ರು ಅಂದ್ರೆ ತಾವು ಮಾಡಿದರೆ. ಮತ್ತ ಎಂ ರವಿಕುಮಾರ್ ಅವರು ಮೊನ್ನೆ ನಿನ್ನೆ ಗುಲ್ಬರ್ಗಿಗೆ ಬಂದು ರವಿಕುಮಾರ್ ಸರ್ ಅವರು ಏನೇನೋ ಮಾತಾಡಿದ್ರು, ಏನ್ ಅಭಿವೃದ್ಧಿ ಮಾಡಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಮಾನ್ಯ ರವಿಕುಮಾರ್ ಸರ್ ಅವರೇ, ನಾನು ಕೇಳ ಬಯಸ್ತೀನಿ, ತಾವು ಎಮ್ ಎಲ್ ಸಿ ಆಗಿರಲ್ಲ, ತಮ್ಮ ಮತಕ್ಷೇತ್ರದಲ್ಲಿ ಸ್ವಲ್ಪ ಎಷ್ಟು ಅಭಿವೃದ್ಧಿ ಮಾಡಿದರೆ ಸ್ವಲ್ಪ ಹೇಳ್ಕೊಡ್ತೀರಾ? ಮೂರು ವರ್ಷಗಳ ಹ್ಯಾಟ್ರಿಕ್ ಸತತವಾಗಿ ಇಪ್ಪತ್ತು ವರ್ಷಗಳಿಂದ ಈ ಚಿತ್ತಾಪುರ ಕ್ಷೇತ್ರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಎದ್ದು ಕಾಣ್ತಾ ಇದೆ. ಮತ್ತೆ ಮ್ಯಾಲಿಂದ ಮಾತಾಡ್ತೀರಿ, ಏನ್ ಅಭಿವೃದ್ಧಿ ಮಾಡಿದ್ದಾರೆ? ಮಾತಾಡಿದ್ರೆ ಹತ್ತು ಮಂದಿ ಮೆಚ್ಚುವ ಹಾಗೆ ಇರಬೇಕು. ವಿನಾಕಾರಣ ಆರೋಪ, ಅಭಿವೃದ್ಧಿ ಮಾಡುವವರಿಗೆ ಬಿಡಂಗಿಲ್ಲ, ಬರೇ ಟೀಕೆ ಮಾಡದೆ ನಿಮ್ದು ಒಂದು ಕೆಲಸ. ಹೆಂಗಂತಂದ್ರೆ ತಾವು ಹೇಳ್ತಿರಲ್ಲ, ನಾನು ಗಾದೆ ಮಾತು ಹೇಳೀನಿ, ತಪ್ಪು ತಿಳ್ಕೊಂಗಿಲ್ಲ, ನಿಮ್ಗೆ ಕ್ಲಾರಿಟಿಯಾಗಿ ಕರೆಕ್ಟ್ ವಿಡಿಯೋಗಳಾಗಿದೆ, ಎಲ್ಲ ಫೇಸ್ಬುಕ್ಗಳಲ್ಲಿ ವಾಟ್ಸಪ್ಗಳಲ್ಲಿ ವೈರಲ್ ಆಗ್ತಾ ಇದೆ. ಇಟ್ಟರು ಮೀಡಿಯಾದವರು ಮಾಧ್ಯಮ ಚಿತ್ತಾಪುರಿಗೆ ಮೊನ್ನೆ ಬಂದಾಗ ಮಾಧ್ಯಮ ಮಿತ್ರರು ತಮ್ಗೆ ಕೇಳಿದಾಗ, ಸರ್ ಈ ತರ ಪ್ರಧಾನಮಂತ್ರಿಗಳ ಮೇಲೆ ಈಗ ಆಳುವ ಪಕ್ಷಕ್ಕೆ ಕೇಳುವ ಪಕ್ಷ ಇರೇ ಇರುತ್ತೆ, ಅವರ ಲೆವೆಲ್ದಲ್ಲಿ ಅವರ ಇದರಲ್ಲಿ ಕಾಮನ್ ಆಗಿ ಮಾತಾಡ್ತಾ ಇರ್ತಾರೆ. ಆದರೆ ತವರು ಮೀಡಿಯಾದವ್ರಿಗೆ ಏನಂದ್ರೆ ಗಾದೆ ಮಾತು ಹೇಳಿದ್ರು, ಅದೇ ಎಲ್ಲರೂ ಕೇಳಿದ ಹಾಗೆ ಗಾದೆ ಮಾತುಗಳು. ಇದು ಗಾದೆ ಮಾತಪ್ಪ, ಆದ್ರೆ ಗಾದೆ ಮಾತಿನಲ್ಲಿ ತಾವು ಏನಂದ್ರೆ ಆನೆ ನಾಯಿ ಈ ತರ ಅಂತಂದ್ರೆ ಮೀಡಿಯಾದವ್ರನ್ನು ಕೇಳಿದ್ರು. ಮೀಡಿಯಾದವ್ರು ಯಾಕಂತಂದ್ರೆ ಎಲ್ಲರಿಗೂ ಕೇಳ್ತಾರ, ಅವ್ರು ಅಧಿಕಾರ ಇದ್ದವ್ರಿಗೆ ಕೇಳ್ತಾರ, ಅಧಿಕಾರ ಇರ್ಲಾರ್ದವ್ರಿಗೂ ಕೇಳ್ತಾರ. ಇದರಲ್ಲಿ ಆನೆ ಯಾರು ನಾಯಿ ಯಾರು ಅಂತಂದ್ರು. ತಾವು ನಗನಗತಾ ಏನಂದ್ರಿ ಚಿತ್ತಾಪುರದಲ್ಲಿ, ಈಗ ವಿಡಿಯೋ ವೈರಲ್ ಆಗ್ತಾ ಇದೆ, ಆನೆ ಇವ್ರಿ ನಮ್ಮ ಪ್ರಧಾನಮಂತ್ರಿಗಳು, ಮತ್ತೆ ನಾಯಿ ಯಾರು ಅಂದ್ರ ಅವ್ರು. ತಾವು ಜೋಶದಿಂದ ಅದೇ ರೀ, ಅದೇ ಪ್ರಿಯಾಂಕ ಖರ್ಗೆ ಅವರು ಅಂದ್ರೆ ಈ ತರ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ತಾವು ಆರೋಪ ಮಾಡ್ತೀರಾ? ಸ್ವಲ್ಪ ಹಿಂದೆ ನೋಡ್ಕೊಳ್ರಿ. ಫಸ್ಟ್ ರಾಜಕೀಯದಲ್ಲಿ ತಮಗೆ ಬೆಳೆಸಿದವರು ಯಾರು? ಅದೇ ಈಗ ನಾವೊಂದು ಗಾದೆ ಮಾತು ಹೇಳ್ತೀರಿ, ದಡ್ಡವರು ಭೂಮಿಗೆ ಭಾರ, ಅನ್ನಕ್ಕೆ ಖಾರ. ಹಂಗ ತಾವು ಪಕ್ಷಕ್ಕೆ ನಿಮ್ಮ ಪಕ್ಷಕ್ಕನೇ ಭಾರ ಆಗಿರಿ, ನಿಮ್ಮವ್ರಿಗೆ ಖಾರ ಆಗಿರಿ. ತಮ್ಮ ಮಾತುಗಳು ಕೇಳಿ ತಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಏನೋ ಓ ಚಲೋ ಕಲಬುರಗಿ ನಿನ್ನೆ ಬಂದರು, ವಿಜೇಂದ್ರ ಸರ್ ಅವರೇ, ನಾನು ಹೇಳ್ತೀನಿ, ಇಂಥ ನಾಯಕರುಗಳಿಗೆ ನಮ್ಮ ಪಕ್ಷದಲ್ಲಿ ಇದ್ದು ನಮ್ಮ ಪಕ್ಷಕ್ಕೆ ಬೆನ್ನು ಚೂರಿ ಹಾಕಿ, ನಮ್ಮ ನಾಯಕರಿಗೆ ಬೆನ್ನು ಚೂರಿ ಹಾಕಿ ತಮ್ಮ ಪಕ್ಷದಲ್ಲಿ ಬಂದಿರ್ತಾರಲ್ಲ, ಇಂಥವರ ಮಾತುಗಳು ಕೇಳಿ ಇಂಥವ್ರಿಗೆ ಅಧಿಕಾರಗಳು ಕೊಟ್ಟು ತಾವು ತಮ್ಮ ಪಕ್ಷಕ್ಕೆ ಕಪ್ಪು ಚುಕ್ಕೆ ತರ್ತಾ ಇದ್ದಾರೆ. ಅದೇ ಹೇಳಿದ್ನಲ್ಲ, ದಡ್ಡವರು ಭೂಮಿಗೆ ಭಾರ, ಅನ್ನಕ್ಕೆ ಖಾರ. ಇವರೆಲ್ಲ ನಿಮ್ಮ ಪಕ್ಷಕ್ಕೆ ಭಾರನೇ, ನಿಮ್ಗೆ ಖಾರನೇ. ಈಗ ನಿಮ್ಮ ಏನೋ ಕರ್ನಾಟಕ ಜನತೆ ನಿಮ್ಗೆ ಅರವತ್ತು ಸೀಟ್ಗಳಿಗೆ ಸೀಮಿತ ಕೂಡಿಸಿದ್ದಾರೆ. ಈಗ ಸರ್ಕಾರ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಸರ್ಕಾರ ಕಾಂಗ್ರೆಸ್ ಪಕ್ಷದಿದೆ. ಈಗ ಇಂಥವ್ರನ್ನ ತಾವು ಇಟ್ಕೊಂಡ್ರೆ ನಮ್ಮ ಕಲಬುರಗಿ ಜನ ಬಿಜೆಪಿ ನಾಯಕರನ್ನ ಅದು ಆರು ಸೀಟ್ನು ಬರಂಗಿಲ್ಲ. ಹೆಂಗಂತಂದ್ರೆ ಈಗ ಪಕ್ಷದಲ್ಲಿ ಕಷ್ಟಪಟ್ಟವ್ರು ಇರ್ತಾರ, ಹೊಟ್ಟೆಗೆ ಹಿಟ್ಟು ಇಲ್ಲ, ಕೈಯಲ್ಲಿ ಮೊಬೈಲ್, ಕಾಲ್ ಮಾಡಿದವರು ಕುರಿ, ಮೆಸೇಜ್ ಮಾಡಿದವನು ನರಿ. ಇವರೆಲ್ಲ ನಿಮ್ಗೆ ಏನೇನು ಹೇಳ್ತಾರೋ ಏನ್ ಕತೆಯೋ ಅವರೆಲ್ಲ ಅಧಿಕಾರಗಳು ಕೊಡ್ತಾ ಇದ್ದಾರೆ ತಾವು. ಇಂಥವ್ರಿಗೆ ಅಧಿಕಾರಗಳು ಕೊಟ್ಟು ನಿಮ್ಮ ಪಕ್ಷಕ್ಕೆ ನಿಮ್ಗೆ ಒಂದು ಕಪ್ಪು ಚುಕ್ಕೆ ತರ್ತಾ ಇದ್ದಾರೆ. ಒಂದು ಮಾತನ್ನು ಹೇಳ ಬಯಸ್ತೀನಿ, ನಮ್ಮ ನಾಯಕರು ಎ ಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಮೇಲೆ ಆಗಲಿ, ಪ್ರಿಯಾಂಕ ಖರ್ಗೆ ಸಾಹೇಬ್ರ ಮೇಲೆ ಆಗಲಿ, ಅವರ ಕುಟುಂಬಸ್ಥರ ಮೇಲೆ ಆಗಲಿ, ಯಾರಾದರೂ ವಿನಾಕಾರಣ ಆರೋಪಗಳು ಮಾಡಿದರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಖರ್ಗೆ ಸಾಹೇಬ್ರ ಅಭಿಮಾನಿಗಳು ಕೈ ಕಟ್ಕೊಂಡು ಕೂಡುವುದಿಲ್ಲ. ಹೋರಾಟ ಮಾಡ್ತೀವಿ, ನಾವು ಬೀದಿಗಿಳಿಯುತ್ತೇವೆ ಅಂತ ನಾನು ಮಾಧ್ಯಮದ ಮುಖಾಂತರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.